ನಮಸ್ತೆ. ನಕ್ಷತ್ರ, ರಾಶಿ, ರಾಶಿಯಾಧಿಪತಿ ಮತ್ತು ರಾಶಿ ರತ್ನ ಅದರ ನಾಮಾಕ್ಷರ ತಿಳಿಯಿರಿ. ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರಗಳಿಗೆ ಚು, ಕೆ, ಚೆ, ಆ, ಲಿ, ಲೇ, ಲ, ಓ ಈ ಅಕ್ಷರಗಳಿರ್ತದೆ. ಅದು ಮೇಷರಾಶಿ ಇರ್ತದೆ. ಅಧಿಪತಿ ಮಂಗಳ. ರಾಶಿ ರತ್ನ ಹವಳ. ಕೃತಿಕಾ, ರೋಹಿಣಿ, ಮೃಗಶಿರಕ್ಕೆ ಇ, ಉ, ಎ, ಓ, ಕ, ವಿ, ಓ, ವ ಈ ಅಕ್ಷರ ಇರುತ್ತದೆ. ವೃಷಭ ರಾಶಿ ಇರುತ್ತದೆ. ಶುಕ್ರ ಅಧಿಪತಿ ವಜ್ರ ರತ್ನ. ಮೃಗಶಿರ, ಆರಿದ್ರ, ಪುನರ್ವಸುಗೆ ಕ, ಕಿ, ಕು, ಗ, ಜ್ಞ, ಚ, ಕೆ, ಕೋ, ಜ್ಞ, ಜ ಇರುತ್ತದೆ. ಮಿಥುನಕ್ಕೆ ಬುಧ ಮತ್ತು ಪಚ್ಚೆ ಹಾಕಬಹುದು. ಪುನರ್ವಸುಗೆ ಪುಷ್ಯ, ಆಶ್ಲೇಷ ಹಿ, ಹ, ಹಿ, ಹೋ, ಡ, ಡಿ, do, day, do ಅದಿರುತ್ತದೆ ಅಕ್ಷರ. ಕರ್ಕ ರಾಶಿ ಬರುತ್ತದೆ. ಚಂದ್ರ ಅಧಿಪತಿ ಇರ್ತಾನೆ, ಮುತ್ತು ಹಾಕಬಹುದು. ಮಗ, ಹುಬ್ಬ, ಉತ್ತರ ಮಾ, ಮಿ, ಮೇ, ಮ, ಮ, ಟು, ಟಿ, ಟೆ ಈ ಅಕ್ಷರ ಇರಬಹುದು. ಅದಕ್ಕೆ ಸಿಂಹರಾಶಿ ಬರುತ್ತದೆ. ಸೂರ್ಯ ಅಧಿಪತಿ ಇರ್ತಾನೆ, ಮಾಣಿಕ್ಯ ನೀವು ಹಾಕಬಹುದು. ಉತ್ತರ ಭಾದ್ರ, ಹಸ್ತ, ಚಿತ್ತಕ್ಕೆ ಟು, ಪ, ಪಿ, ಪು, ಪ, ಣ, ರ, ಪೆ, ಪೋ ಈ ಅಕ್ಷರಗಳು ಬರುತ್ತದೆ. ಕನ್ಯಾ ರಾಶಿ ಆಗುತ್ತದೆ. ಬುಧ ಅಧಿಪತಿ, ಪಚ್ಚೆ ಹಾಕಬಹುದು. ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರಗಳಿಗೆ ರಾ, ರಿ, ರು, ರೇ, ರಿ, ಥ, ತಿ, ತು, ತೆ ಈ ಅಕ್ಷರ ಬರುತ್ತದೆ. ತುಲಾ ರಾಶಿಗೆ ಶುಕ್ರಾಧಿಪತಿ ವಜ್ರ ಹಾಕಬಹುದು. ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಗಳಿಗೆ ತು, ನಾ, ನಿ, ನೋ, ಯಾ, ಇ, ಯು ಅಕ್ಷರ ಬರುತ್ತದೆ. ವೃಶ್ಚಿಕ ರಾಶಿ ಮಂಗಳ ಅಧಿಪತಿ ಹವಳ. ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ ಎ, ಯೋ, ಬ, ಬಿ, ಬು, ಘ, ಘ, ಢ. ಧನುಸು ರಾಶಿ ಗುರು ಅಧಿಪತಿ ಪುಷ್ಯರಾಗ. ಉತ್ತರಾಷಾಢ ನಕ್ಷತ್ರ ಶ್ರವಣ, ಧನಿಷ್ಠಕ್ಕೆ ಭೂ, ಜ, ಜಿ, ಕು, ಕಿ, ಕೆ, ಕೋ, ಗ ಈ ಅಕ್ಷರ ಬರುತ್ತದೆ. ಮಕರ ರಾಶಿ ಶನಿ ಅಧಿಪತಿ ನೀಲ. ಧನಿಷ್ಠ, ಶತಭಿಷ, ಪೂರ್ವ ಭಾದ್ರಪದ ಗು, ಗೆ, ಗೋ, ಸಾ, ಸಿ, ಸು, ಸೆ, ಸೋ, ರ. ಕುಂಭ ರಾಶಿ ಶನಿ ಅಧಿಪತಿ ನೀಲ ಹಾಕಬಹುದು. ಪೂರ್ವಭದ್ರ, ಉತ್ತರ ಭಾದ್ರ, ರೇವತಿಗೆ ದ, ದು, ತ, ಜ, ದೆ, ದೋ, ಚ, ಚಿ ಈ ಅಕ್ಷರ ಬರ್ತದೆ. ಮೀನರಾಶಿಗೆ ಗುರು ಅಧಿಪತಿ ಇರ್ತಾನೆ, ಪುಷ್ಯರಾಗ ನೀವು ಹಾಕಬಹುದು.